Karnataka ದಲ್ಲಿ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದು, ಈ ಪೈಕಿ ಮೂರು ಕ್ಷೇತ್ರಗಳಲ್ಲಿ ಗೆಲುವು ರಾಷ್ಟ್ರೀಯ ಪಕ್ಷಗಳಾದ Congress ಮತ್ತು BJP ಪ್ರತಿಷ್ಠೆ ಜೊತೆಗೆ ಸವಾಲಾಗಿದೆ. ಬೆಂಗಳೂರಲ್ಲಿ ಉತ್ತರ, ದಕ್ಷಿಣ ಮತ್ತು ಮಧ್ಯಭಾಗದ ಬೆಂಗಳೂರು ನಗರ ಅಂತ ಮೂರು ಲೋಕಸಭಾ ಕ್ಷೇತ್ರಗಳಿದ್ದು, ಚುನಾವಣೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು BJP ಹಾಗೂ Congress ಗೆ ಹೆಚ್ಚು ಸವಾಲಾಗಲಿದೆ. ಯಾಕಂದ್ರೆ ಈ ಕ್ಷೇತ್ರಗಳಲ್ಲಿ ಪ್ರಭಾವಿ ಗೆಲ್ಲುವ ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕಾಗ್ತದೆ. ಒಂದ್ ವೇಳೆ ಟಿಕೆಟ್ ಆಯ್ಕೆಯಲ್ಲಿ ಎಡವಿದ್ರೆ ಸೋಲನ್ನು ಎದುರಿಸಬೇಕಾಗ್ತದೆ. ಬೆಂಗಳೂರಿನ ಮೂರು ಕ್ಷೇತ್ರಗಳಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಕೇಸರಿ ಪಡೆ ಕಬಂದ ಬಾಹು ಚಾಚಿದೆ. BJP ಯೇ ಗೆಲ್ತಾ ಬಂದಿದೆ. ಆದರೆ ಈ ಬಾರಿ BJP ಯ ಓಟಕ್ಕೆ ಬ್ರೇಕ್ ಹಾಕಲು Congress ತಂತ್ರವನ್ನ ಹೆಣೆದಿದೆ. ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿರುವಂತಹ Congress ನ ಹುಮ್ಮಸ್ಸು ಛಲ ಹೆಚ್ಚಾಗಿದೆ. ಅಲ್ಲದೆ ಐದು ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಮಾಡಿದ್ದೇವೆ ಅಂತ ಪ್ರಚಾರ ಮಾಡಿ ಮತಗಳನ್ನ ಸೆಳೆಯುವ ಸಾಧ್ಯತೆ ಇದೆ. ಬೆಂಗಳೂರಲ್ಲಿ BJP Congress ಉತ್ತಮ ಸ್ಪರ್ಧೆ. ವಿಧಾನಸಭಾ ಚುನಾವಣೆ ಗೆಲುವಿನಿಂದ Congress ಗೆ ಮತ್ತೆ ಬಲ ಬಂದಿದೆ. Congress ನಾಯಕರ ಟಿಕೆಟ್ ಹಂಚಿಕೆ ತಂತ್ರ, ಗೆಲುವಿನ ತಂತ್ರ ಕೈ ಹಿಡಿದಿವೆ. ಗ್ಯಾರಂಟಿ ಘೋಷಣೆಯ ಬಳಿಕ ತೆಲಂಗಾಣವು Congress ಗೆ ಒಲಿದಿದೆ. ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ BJP ಹದಿನಾರು ಸ್ಥಾನವನ್ನು ಗೆದ್ರೆ Congress ಉತ್ತಮ ಸ್ಪರ್ಧೆಯನ್ನು ಒಡ್ಡಿ ಸಂಚಿತ ಮತಗಳ ಹಂಚಿಕೆಯನ್ನು ನಿರ್ವಹಿಸಿದೆ. ಬೆಂಗಳೂರಿನಲ್ಲಿ ತನ್ನ ಹಿಡಿತವನ್ನು ಕಳೆದುಕೊಳ್ಳದಿರಲು ಇತ್ತ BJP ನಿರ್ಧರಿಸಿದೆ. ಯಾವುದೊಂದು ಕ್ಷೇತ್ರವನ್ನು ಬಿಟ್ಟುಕೊಡದೆ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಮತ್ತೆ ಗೆಲುವಿನ ನಗೆಯನ್ನು ಬೀರಲು Congress ಟಕ್ಕರ್ ಕೊಡಲು BJP ಯು ಮೇಲಿಂದ ಮೇಲೆ ಸಭೆಯನ್ನು ನಡೆಸ್ತಾ ಇದೆ. ಬೆಂಗಳೂರಲ್ಲಿ ಭಾರೀ ಬದಲಾವಣೆ. ಹೌದು, ಡಿಕೆಶಿ ಭವಿಷ್ಯದ ರಾಜಧಾನಿಯು ಈ ಲೋಕಸಭಾ ಚುನಾವಣೆಯಲ್ಲಿ ಮಹತ್ವದ ಬದಲಾವಣೆಗೆ ಸಾಕ್ಷಿಯಾಗಲಿದೆ ಅಂತ ಉಪಮುಖ್ಯಮಂತ್ರಿ ಮತ್ತು Congress ರಾಜ್ಯಾಧ್ಯಕ್ಷ DK Shivakumar ಹೇಳುವ ಮೂಲಕ ಸಂದೇಶವನ್ನು ರವಾನಿಸಿದ್ದಾರೆ. ಇನ್ನು BJP ಗೆ ಭಾರಿ ಹೊಡೆತವನ್ನು ನೀಡಲು Congress ಸಜ್ಜಾಗಿದೆ. ನಾವು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಉಳಿಸಿಕೊಳ್ಳುವ ಗುರಿಯನ್ನು ಹೊಂದಿದ್ದೇವೆ ಅಂತ ತಿಳಿಸಿದ್ದಾರೆ. Congress ಗೆ ಗ್ಯಾರಂಟಿ ಅಸ್ತ್ರ. ಬೆಂಗಳೂರು ಅಭಿವೃದ್ಧಿ ಖಾತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದ DK Shivakumar ಅವರು ಬೆಂಗಳೂರಿನ Congress ಪ್ರಚಾರದ ನೇತೃತ್ವವನ್ನು ವಹಿಸಿದ್ದಾರೆ. ಅಭ್ಯರ್ಥಿ ಆಯ್ಕೆಯ ಉಸ್ತುವಾರಿಯನ್ನು ಅವರು ನೋಡಿಕೊಳ್ತಾ ಇದ್ದಾರೆ. ಚುನಾವಣೆಯ ವೇಳೆ ಡಿಸಿಎಂ ಹಾಗೂ ಮುಖ್ಯಮಂತ್ರಿ Siddaramaiah ಅವರು ಗ್ಯಾರಂಟಿಗಳನ್ನ ಅಸ್ತ್ರವಾಗಿ ಬಳಸಲಿದ್ದಾರೆ. ಇದು ಅವರ ಕೈ ಹಿಡಿಯಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಪ್ರಬಲ ಒಕ್ಕಲಿಗ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲು Congress ಯೋಚಿಸಿದೆ. ಮಾಜಿ ರಾಜ್ಯಸಭಾ ಸದಸ್ಯ ರಾಜೀವ್ ಗೌಡ ಮತ್ತು ಈ ಹಿಂದೆ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕುಸುಮಾ ಹನುಮಂತರಾಯಪ್ಪ ಅವರ ಹೆಸರು ಇಲ್ಲಿಗೆ ಕೇಳಿ ಬಂದಿವೆ. ಬೆಂಗಳೂರು ಕ್ಷೇತ್ರಗಳ ಸಂಭಾವ್ಯ ಅಭ್ಯರ್ಥಿಗಳು ಉತ್ತರದಲ್ಲಿ BJP ಯ ಹಿಡಿತವನ್ನು ಸಡಲಿಸಲು ತಂತ್ರವನ್ನು ರೂಪಿಸಿರುವಂತಹ Congress ಅಸಾಧಾರಣ ಅಭ್ಯರ್ಥಿಯನ್ನು ಹುಡುಕ್ತಾ ಇದೆ. ಬೆಂಗಳೂರು ಉತ್ತರದಿಂದ BJP ಯಿಂದ ಸ್ಪರ್ಧಿಸಲು ಮಾಜಿ ಸಚಿವ ಕೆ ಸುಧಾಕರ್ ಅಥವಾ ಎಸ್ ಟಿ ಸೋಮಶೇಖರ್ ಕಣಕ್ಕಿಳಿಯುವಂತಹ ಊಹಾಪೋಹ ಮಾತುಗಳು ಕೇಳಿಬಂದಿವೆ. ವಿಧಾನಸಭೆಯಲ್ಲಿ ಹೀನಾಯ ಸೋಲುಂಡ BJP ಗೆ Congress ಗ್ಯಾರಂಟಿ ವರ್ಚಸ್ಸು ಮುಳ್ಳಿನಂತೆ ಚುಚ್ಚುತ್ತಾ ಇದೆ. ವಿಧಾನಸಭೆಯಂತೆ ಮತದಾರರು ಲೋಕಸಭೆಯಲ್ಲೂ ಬದಲಾವಣೆಗೆ ಮನಸ್ಸು ಮಾಡಿದ್ರೆ BJP ಲೆಕ್ಕಾಚಾರ ಉಲ್ಟಾ ಆಗುವಂತಹ ಸಾಧ್ಯತೆಗಳು ಇವೆ.